ಎಲ್ರಿಗೂ ನಮಸ್ಕಾರ. ಸಿಂಪಲ್ಲಾಗಿರೋದೊಂದು ವೆಜಿಟೇಬಲ್ ರೈಸ್ ಮಾಡೋಣ. ಈರುಳ್ಳಿ ಉದ್ದ ಉದ್ದ ಕಟ್ ಮಾಡಿರೋಂಥದ್ದು. ಇವಾಗ ಈರುಳ್ಳಿ ಆಗಿದೆ. ಮೂರು ಥರ ಕ್ಯಾಪ್ಸಿಕಮ್, ಯೆಲ್ಲೋ, ರೆಡ್, ಗ್ರೀನ್. ಸ್ವಲ್ಪ ಬಟಾಣಿ, ಸಾಲ್ಟ್, ಇದು ಗರಂ ಮಸಾಲ. ಗರಂ ಮಸಾಲ ಇಲ್ಲ ಅಂದರೂ ನೀವು ಚಿಕನ್ ಮಸಾಲ ಹಾಕ್ಕೋಬೋದು. ಧನಿಯಾ ಪುಡಿ, ಖಾರದ ಪುಡಿ. ಇವಾಗ ಮಸಾಲ ರೆಡಿಯಾಗಿದೆ. ರೈಸ್ ಹಾಕ್ಕೊಳ್ಳೋಣ. ಒಂದು ಇಬ್ಬರು ತಿನ್ನೋವಷ್ಟಿದೆ ರೈಸ್. ಚೆಂದಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನಿಂಬೆಹಣ್ಣು ಹಾಕೋಣ. ಇವಾಗ ರೈಸ್ ರೆಡಿ, ಸರ್ವ್ ಮಾಡ್ತೀನಿ ನಾನು. ನೋಡಿ, ಕ್ಯಾಪ್ಸಿಕಮ್ ರೈಸ್ ಸೂಪರಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರೆ. ಕ್ಯಾಪ್ಸಿಕಮ್ ರೈಸ್ ಸೂಪರಾಗಿ ರೆಡಿಯಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಪ್ಲೀಸ್. ವಾವ್, ಸೂಪರಾಗಿದೆ ನೋಡಿ.